Audio Jungle.
ಹೇಗೆ ಬಂತು, ಯಾಕೆ ಬಂತು, ಅದು ಬಂದಾಗ ಹೇಗೆ ನಡ್ಕೊಳ್ಬೇಕು, ಬರುವ ಮುನ್ನ ಹೇಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು.
ಎಚ್ಐವಿ ಸೋಂಕಿತರ ಕಡೆಗೆ ನೋಡುತ್ತಿರುವ ಸಮಾಜದ ಮನಸ್ಥಿತಿಯನ್ನ ಬದಲಾಯಿಸಬೇಕು: ಅರುಣೋದಯ ಕಲಾ ತಂಡದ ಅಧ್ಯಕ್ಷೆ ಮಂಜುಳಾ. ಎಚ್ಐವಿ ಏಡ್ಸ್ ಬಗ್ಗೆ ಜಾಗರೂಕತೆ ಅಗತ್ಯವಿದೆ. ಸೋಂಕಿತರನ್ನ ಸಮಾಜ ಕೀಳಾಗಿ ನೋಡಬಾರದು. ಸಮಾಜ ಎಚ್ಐವಿ ಏಡ್ಸ್ ಬಗ್ಗೆ ಜಾಗೃತರಾಗಿ ಸುಸ್ಥಿರ ಜೀವನ ನಡೆಸಬೇಕು. ಅವರು ಮನುಷ್ಯರು ಎಂದು ಭಾವಿಸಿ ಆತ್ಮಸ್ಥೈರ್ಯ ತುಂಬಿ ಸ್ವಾಭಿಮಾನದಿಂದ ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದು ಅರುಣೋದಯ ಕಲಾ ತಂಡದ ಅಧ್ಯಕ್ಷೆ ಮಂಜುಳಾ ಹೇಳಿದ್ದಾರೆ.
ನಮಸ್ಕಾರ, ಮಂಜುಳಾ, ಅಧ್ಯಕ್ಷರು, ಅರುಣೋದಯ ಕಲಾ ತಂಡ, ಮಂಡ್ಯ ಜಿಲ್ಲೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮ ಅಂದ್ರೆ ಎಚ್ ಐ ವಿ ಮುಕ್ತ ಭಾರತವನ್ನಾಗಿ ಮಾಡಬೇಕು ಅಂತ ಹೇಳಿ, ಎಚ್ ಐ ವಿ ಮುಕ್ತ ಕರ್ನಾಟಕವನ್ನು ಮಾಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು, ಹಾಗೆ ಏಡ್ಸ್ ನಿಯಂತ್ರಣ ಪ್ರತಿಬಂಧಕ ಘಟಕ ಬೆಂಗಳೂರು, ಹಾಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತು, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ Chikkaballapur ಇವರ ಸಂಯುಕ್ತ ಆಶ್ರಯದಲ್ಲಿ, ಸ್ಥಳೀಯ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ Bagepalli ಇವರ ಸಂಯುಕ್ತ ಆಶ್ರಯದಲ್ಲಿ ಮಂಡ್ಯದ ಅರುಣೋದಯ ಕಲಾ ತಂಡದ ಕಲಾವಿದರಾದ ನಾವುಗಳು ಎಚ್ ಐ ವಿ ಹಾಗೆ ಏಡ್ಸ್ ಕುರಿತಾಗಿ ಬೀದಿ ನಾಟಕವನ್ನ ಮಾಡ್ತಾ ಬಂದಿದ್ದೇವೆ. ನಮ್ಮಂತ ಹಲವಾರು ತಂಡಗಳು, ಒಟ್ಟು ಎಪ್ಪತ್ತೆರಡು ತಂಡಗಳು ಇಡೀ ಕರ್ನಾಟಕದಾದ್ಯಂತ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಕಾರಣ ಇಷ್ಟೇ, ಗೊತ್ತಿಲ್ಲದೇ ಇರ್ತಕ್ಕಂಥ ಮನುಷ್ಯನಿಗೆ ಅರಿವಿನೇ ಇಲ್ದಂತ ಅರಿವೇ ಇಲ್ದಂತ ಮಾಡಿದಂತ ತಪ್ಪಿಗಾಗಿ ಬರ್ತಕ್ಕಂಥ ಎಚ್ ಐ ವಿ ಹೇಗೆ ಬಂತು, ಯಾಕೆ ಬಂತು, ಅದು ಬಂದಾಗ ಹೇಗೆ ನಡ್ಕೊಳ್ಬೇಕು, ಬರುವ ಮುನ್ನ ಹೇಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕುರಿತಾಗಿ ಅರಿವು ಜಾಗೃತಿ ಮೂಡಿಸ್ತಕ್ಕಂಥ ಬೀದಿ ನಾಟಕವನ್ನ ಮಾಡ್ತಾ ಬಂದಿದ್ದೇವೆ. ಯಾಕೆ ಇಲಾಖೆ ಬೀದಿ ನಾಟಕಗಳನ್ನೇ ಮಾಡಿಸ್ತದೆ ಅಂತ ಹೇಳಿದ್ರೆ, ಇವತ್ತು ಯಾವುದೇ ವಿಚಾರಗಳನ್ನ ತೆಗೆದುಕೊಂಡಾಗ ಬೀದಿ ನಾಟಕದ ಮುಖಾಂತರ ಅರಿವು ಜಾಗೃತಿ ಮೂಡಿಸಿದ್ರೆ ಜನರಿಗೆ ಆದಷ್ಟು ಬೇಗ ಮುಟ್ತದೆ, ತಟ್ತದೆ ಅನ್ನುವಂಥದ್ದು. ಬೀದಿ ನಾಟಕ ಅನ್ನುವಂಥದ್ದು ಜನರಿಗೆ ಹತ್ತಿರವಾದಂತ ಮಾಧ್ಯಮ. ಅಂದ್ರೆ ಮುಖಾಮುಖಿ ಅವ್ರ ಎದುರುಗಡೆನೆ ನಾವು ಮಾತಾಡ್ತಾ ಇರ್ತೀವಿ. ಟಿವಿ ಆಗ್ಬೋದು, ಸಿನಿಮಾ ಆಗ್ಬೋದು, ಬೇರೆ ಬೇರೆ ವಿಚಾರ ಚಲನಚಿತ್ರಗಳ ಮುಖಾಂತರಕ್ಕಿಂತ ಬೀದಿ ನಾಟಕ ಅನ್ನುವಂಥದ್ದು ಜನರಿಗೆ ಹತ್ತಿರವಾದಂತ ಮಾಧ್ಯಮ. ಅದಕ್ಕಾಗಿ ಎಚ್ ಐ ವಿ ಮುಕ್ತ ಕರ್ನಾಟಕವನ್ನಾಗಿ ಮಾಡ್ಬೇಕು ಅಂತೇಳಿ ಕಲಾ ತಂಡಗಳನ್ನ ಆರೋಗ್ಯ ಇಲಾಖೆ ಬಳಸ್ಕೊಳ್ತಾ ಬರ್ತಾ ಇದೆ. ಇಷ್ಟೇ, ಎಚ್ ಐ ವಿ ಅಂತ ಅಂದ್ರೆ ಹ್ಯೂಮನ್ ಇಮ್ಯುನೋ ವೈರಸ್, ಏಡ್ಸ್ ಅಂದ್ರೆ human immuno deficiency syndrome virus. H I ವಿಂದ AIDS ಅಂತಕ್ಕೆ ಬರ್ಬೇಕಾದ್ರೆ ಸುಮಾರು ವರ್ಷಗಳು ಬೇಕು. ಎಚ್ ಐ ವಿ ಬಂದಿದೆ ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗೋದಿಲ್ಲ, ಯಾವುದೇ ಸಿಂಪ್ಟಮ್ಸ್ ಗೊತ್ತಾಗೋದಿಲ್ಲ. ಅದಕ್ಕಾಗಿ ನಾವೇನ್ ಮಾಡ್ಬೇಕು, ಪ್ರತಿಯೊಬ್ಬ ಮನುಷ್ಯನು ಸ್ವಯಂ ಪ್ರೇರಿತನಾಗಿ ಹೋಗಿ ರಕ್ತ ಪರೀಕ್ಷೆ ಮಾಡ್ಕೊಳ್ಬೇಕು.
ಇದು ಬ ಹೇಗೆ ಬರ್ತದೇನೋ ಅಂತ ತಿಳ್ಕೊಳ್ಬೇಕಂದ್ರೆ ಇದು ಬರೋದು ಕೇವಲ ನಾಲ್ಕು ಕಾರಣಗಳಿಂದ. ಒಂದು, ಅಸುರಕ್ಷಿತ ಲೈಂಗಿಕ ಕ್ರಿಯೆ, ಮತ್ತೊಂದು ಪರೀಕ್ಷಿಸದೆ ಎಚ್ ಐ ವಿ ವ್ಯಕ್ತಿಯಿಂದ ರಕ್ತವನ್ನು ಪಡೆದಾಗ, ಇನ್ನೊಂದು ಸೂಜಿಯಿಂದ, ಮತ್ತೊಂದು ಎಚ್ ಐ ವಿ ಸೋಂಕಿತ ತಾಯಿ ಗರ್ಭಿಣಿಯಾಗಿದ್ರೆ ಮಗುಗೂ ಕೂಡ ಬರ್ತದೆ. ಅದನ್ನು ತಡೆಗಟ್ಟಕ್ಕೂ ಕೂಡ ನಾಲ್ಕು ಕಾರಣಗಳಿದೆ. ಒಂದು, ಗಂಡಸಾಗ್ಲಿ ಹೆಂಗಸಾಗ್ಲಿ ಮದುವೆ ಆಗುವ ಮುನ್ನ ಬ್ರಹ್ಮಚರ್ಯವನ್ನ ಪಾಲಿಸಬೇಕು. ಮದುವೆ ಆದ ನಂತರ ಏಕಪತ್ನಿ ಏಕಪತಿ ಅಂದ್ರೆ ಒಬ್ಬ ಸಂಗಾತಿಯ ಜೊತೆಯಲ್ಲೇ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬೇಕು. ಅನಿವಾರ್ಯ ಅಂತ ಅಂದಾಗ ತಪ್ಪದೆ ಕಾಂಡೋಮನ್ನ ಬಳಸಬೇಕು. ಅದು ನಿರಂತರ ಅಲ್ಲ, ಅನಿವಾರ್ಯ. ಹಾಗೆ ರಕ್ತವನ್ನ ಕೊಡುವಾಗೆ ಆಗ್ಲಿ ಪಡೆದುಕೊಳ್ಳುವಾಗೆ ಆಗ್ಲಿ ನಾವು ಪರೀಕ್ಷೆ ಮಾಡಿ ತೆಗೆದುಕೊಂಡ್ರೆ ಎಚ್ ಐ ವಿಯನ್ನ ತಡೆಗಟ್ಟಬಹುದು. ಇಂದಿನ ಯುವಕರಲ್ಲಿ ಏನಾಗ್ತಾ ಇದೆ ಅಂದ್ರೆ ಸ್ನೇಹಿತರೆ, ಎಲ್ಲರೂ ಕುಡಿದ ಅಮಲಿನಲ್ಲಿ ಗಾಂಜಾ ಮಾಫಿಯಾಕ್ಕೆ ಬಲಿಯಾಗಿ ಏನ ಮಾಡ್ತಾ ಇದ್ದಾರೆ, ಅದರ ಒತ್ತಡದಲ್ಲಿ ಡ್ರಗ್ಸ್ ಅನ್ನ ಒಂದೇ ಸೆರೆನಲ್ಲಿ ತುಂಬಿಕೊಂಡು ಹಲವಾರು ಯುವಕರು ಚುಚ್ಕೊಳ್ತಾ ಇದ್ದಾರೆ. ಹೀಗೆ ಚುಚ್ಕೊಳ್ಳೋದ್ರಿಂದ ಒಬ್ಬ ವ್ಯಕ್ತಿಗೆ ಯಾರಿಗಾದ್ರೂ ಇತ್ತು ಅಂದ್ರೆ ಎಲ್ರಿಗೂ ಬರೋ ಸಾಧ್ಯತೆ ಇದೆ. ಹಾಗಾಗಿ ಈ ಡ್ರಗ್ಸ್ ಅನ್ನ ತಗೊಳ್ಳೋದನ್ನ ಯುವಕರು ನಿಲ್ಲಿಸಿದ್ರೆ ಎಚ್ ಐ ವಿ ಮುಕ್ತವಾಗಿ ಮಾಡ್ಬೋದು. ಹಾಗೆ ಎಚ್ ಐ ವಿ ಸೋಂಕಿತ ತಾಯಿ ಗರ್ಭಿಣಿ ಆಗಿದ್ರೆ ಆ ತಾಯಿಯನ್ನ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸೋದಾದ್ರೆ ಎಚ್ ಐ ವಿ ಮುಕ್ತ ಮಗುವನ್ನ ಈ ಸಮಾಜಕ್ಕೆ ನೀಡ್ತಾ ಇದ್ದೀವಿ. ನಾವು ಎಚ್ ಐ ವಿ ಸೋಂಕಿತರನ್ನ ನಿಂದನೆ ಮಾಡೋದಾಗ್ಲಿ ಕೀಳಾಗಿ ನೋಡೋದಾಗ್ಲಿ ಮಾಡಬಾರ್ದು. ಯಾಕೆಂದ್ರೆ ಎಚ್ ಐ ವಿ ಸೋಂಕು ಒಂದು ಅಂಟು ರೋಗ ಅಲ್ಲ, ಅದು ಕಾಯಿಲೆ ಅಲ್ಲ, ತುಂಬಾ ಒಳ್ಳೆಯ ಸೋಂಕು. ಯಾರು ತಪ್ಪು ಮಾಡ್ತಾರೋ ಅವರ ಬಳಿಯಲ್ಲೇ ಬರೋದು. ಅದಕ್ಕಾಗಿ ತಪ್ಪು ಮಾಡದಿದ್ರೆ ಅದು ಬರೋದೇ ಇಲ್ಲ. ಹಂಗಂತ ಬಂದಿದೆ ಅಂತ ಅವರನ್ನ ನಾವು ಕೀಳಾಗಿ ನೋಡಬಾರ್ದು. ಏನಾದ್ರೂ ನೀವು ಕೀಳಾಗಿ ನೋಡೋದು, ನಿಂದನೆ ಮಾಡೋದು ಮಾಡಿದ್ರೆ ಅವರಂತ ಸೋಂಕಿತರಿಗಾಗಿ ನಮ್ಮ ಸರ್ಕಾರ, ನಮ್ಮ ಕಾಯ್ದೆ ಒಂದು ಕಾನೂನನ್ನು ತಂದಿದೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಂಬಡ್ಸ್ಮನ್ ಕಾಯ್ದೆ ಅಂತೇಳಿ. ಆ ಕಾಯ್ದೆನಲ್ಲಿ ಹೋಗಿ ಏನಾದ್ರೂ ದೂರ್ ಕೊಟ್ರೆ ಅವರು ಯಾರು ನಿಂದನೆ ಮಾಡ್ತಾರೋ, ಕೀಳಾಗಿ ನೋಡ್ತಾರೋ, ಮನೆಯಿಂದ ಆಚೆಗೆ ಹಾಕ್ತಾರೋ ಅವ್ರಿಗೆ ಎರಡು ಲಕ್ಷ ದಂಡ, ಎರಡು ವರ್ಷ ಜೈಲು ಶಿಕ್ಷೆ ಇದೆ. ಹಾಗಾಗಿ ನಾವು ಅವರನ್ನು ಪ್ರೀತಿ ಮಾಡ್ಬೇಕು. ಎಚ್ ಐ ವಿ ಪರೀಕ್ಷೆ ಮಾಡಿಸಿದಾಗ ಗೊತ್ತಾಗ್ತದೆ, ಪರೀಕ್ಷೆ ಮಾಡದೇ ಗೊತ್ತಾಗೋದಿಲ್ಲ. ಅದಕ್ಕೆ ನಾವು ಸ್ವರೇ ಸ್ವಯಂ ಪ್ರೇರಿತರಾಗಿ ಪರೀಕ್ಷೆ ಮಾಡ್ಕೊಳ್ಬೇಕು. ಎಷ್ಟೋ ಜನಕ್ಕೆ ಆಸ್ಪತ್ರೆ ಹತ್ರ ಹೋಗಿ I C T C ಕೇಂದ್ರದಲ್ಲಿ ಪರೀಕ್ಷೆ ಮಾಡಿಸುವಾಗ ಅಕಸ್ಮಾತ್ ಏನಾದ್ರೂ ಯಾರು ಏನ್ ಅನ್ಕೊಬಿಡ್ತಾರೋ ಅಂತ ಸಂಕೋಚ ಇರ್ತದೆ. ಅಂಥವ್ರಿಗೆ ನಮ್ಮ ಆರೋಗ್ಯ ಇಲಾಖೆ ಒಂದು ಸಹಾಯವಾಣಿಯನ್ನು ತಂದಿದೆ, ಒಂದು ಸೊನ್ನೆ ಒಂಬತ್ತು ಏಳು. ಅದಕ್ಕಾಗಿ ಸ್ನೇಹಿತರೆ, ನಾವು ಹೇಳೋದೊಂದೇ, ಪ್ರತಿಯೊಬ್ಬ ಮನುಷ್ಯನು ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ತಾಲೂಕು ಜಿಲ್ಲೆಗಳಲ್ಲಿದೆ I C T C ಕೇಂದ್ರಕ್ಕೆ ಹೋಗಿ ಎಚ್ ಐ ವಿ ಪರೀಕ್ಷೆಯನ್ನು ಮಾಡಿಸ್ಕೊಳ್ಳಿ. ಇದೆ ಅಂದ್ರೆ ಅಂಜಿಕೆ ಬೇಡ, ಆತಂಕ ಬೇಡ, ಭಯ ಬೇಡ. ಯಾಕೆಂದ್ರೆ ಎಚ್ ಐ ವಿ ಬಂದಂತವ್ರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ನಮ್ಮ ಕಣ್ಣು ಮುಂದೆ ಬದುಕಿದ್ದಾರೆ. ಕ್ಯಾನ್ಸರು, ಕಿಡ್ನಿ ಕಾಯಿಲೆ, ಹಾರ್ಟ್ ಅಟ್ಯಾಕ್ ಆದವ್ರು ಯಾವಾಗ ಸಾಯ್ತಾರೆ ಅಂತ ಹೇಳಕ್ ಬರೋದಿಲ್ಲ. ಆದ್ರೆ ಎಚ್ ಐ ವಿ ಬಂದಂತವ್ರು ಬದುಕಿದ್ದಾರೆ. ಎಚ್ ಐ ವಿ ಇಂದ ಎರಡ್ ಸತಿ ತಲುಪಿದ್ರು ಕೂಡ ನಾವು ಚಿಂತೆ ಮಾಡೋ ಅಗತ್ಯ ಇಲ್ಲ. ಕಾರಣ ಎ ಆರ್ ಟಿ ಟ್ರೀಟ್ಮೆಂಟ್ ಇದೆ. ಅದಕ್ಕಾಗಿ ನಾವು ಅವರು ಆದಷ್ಟು ಬೇಗ ಬಿಳಿ ರಕ್ತ ಕಣಗಳು ಕಡಿಮೆ ಆಗೋದು ಯಾಕೆ ಅಂತ ಅಂದ್ರೆ, ಎಚ್ ಐ ವಿ ಸೋಂಕಿತರಲ್ಲಿ ಮನೆಯಲ್ಲಿ ನಿದ್ದೆನೆ ಮಾಡ್ತಾರೆ, ಅವ್ರು ಕೊರಗ್ತಾರೆ, ಚಿಂತೆ ಮಾಡ್ತಾರೆ. ದೇಹದಲ್ಲಿ ಎಷ್ಟೇ ವೈದ್ಯರು ಟ್ರೀಟ್ಮೆಂಟ್ ಕೊಟ್ಟರು ಕೂಡ ಅದು ಫಲಿಸೋದಿಲ್ಲ. ಅದಕ್ಕಾಗಿ ನಾವು ಅವನ್ನ ಪ್ರೀತಿಯಿಂದ ನೋಡ್ಕೊಳ್ಬೇಕು, ಮನೆಯಲ್ಲೇ ಒಂದು ಜೊತೆಯಲ್ಲಿ ವಾಸ ಮಾಡಿಸ್ಬೇಕು. ಎಲ್ಲರಂತೆ ನಾವು ಅವನ್ನ ನೋಡ್ಕೊಂಡ್ರೆ ನಾವು ಎಚ್ ಐ ವಿ ಮುಕ್ತವಾಗಿ ಮಾಡ್ಬೋದು. ಅದಕ್ಕಾಗಿ ಆರೋಗ್ಯ ಇಲಾಖೆ ಏನಪ್ಪ ಹೇಳುತ್ತೆ ಅಂತ ಅಂದ್ರೆ, ಪ್ರೀತಿಯನ್ನ ಹಂಚಿರಿ, ಎಚ್ ಐ ವಿಯನ್ನ ತಡೆಗಟ್ಟಿರಿ. ನಮಸ್ಕಾರ.
ಮಂಗಳವಾರ ಪಟ್ಟಣದ ಗೂಳೂರು ವೃತ್ತದಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ, Chikkaballapur ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ Bagepalli ತಾಲೂಕು ಆರೋಗ್ಯ ಇಲಾಖೆ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಅರುಣೋದಯ ಕಲಾ ತಂಡ ಸಹಯೋಗದಲ್ಲಿ ಏಡ್ಸ್ ವಿರುದ್ಧ ಜನಜಾಗೃತಿ ನಾಟಕಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಬೀದಿ ನಾಟಕದ ಮೂಲಕ ಜನರಲ್ಲಿ ಆರೋಗ್ಯ ಜಾಗೃತಿ, ಎಚ್ಐವಿ ಮುನ್ನೆಚ್ಚರಿಕೆಗಳ ಬಗ್ಗೆ ಮಾಹಿತಿ ಮತ್ತು ಎಚ್ಐವಿ ಸೋಂಕಿತರ ಕಡೆಗೆ ನೋಡುತ್ತಿರುವ ಸಮಾಜದ ಮನಸ್ಥಿತಿಯನ್ನ ಬದಲಾಯಿಸುವ ಸಂದೇಶವನ್ನ ನೀಡಲಾಯಿತು. ಕ್ಷಣಿಕ ಸುಖದ ಆಸೆಗಾಗಿ ಎಚ್ಐವಿ ಏಡ್ಸ್ನಂತಹ ಮಾರಕ ಕಾಯಿಲೆಗೆ ತುತ್ತಾಗದಂತೆ ಎಚ್ಚರಿಕೆ ವಹಿಸಬೇಕು. ಯುವಜನತೆ ಹೆಚ್ಚು ಜಾಗೃತರಾಗಬೇಕು. ಸೋಂಕಿನ ಕುರಿತು ಇತರರಿಗೂ ಅರಿವು ಮೂಡಿಸಬೇಕು ಎಂದರು.
ನನ್ನ ಮನೆ ಹತ್ರ ಬಿಟ್ಕೊಂತಾ ಇಲ್ಲ, ಅವಮಾನ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಅಪ್ಪ ಅಮ್ಮ ಮನೆಗೆ ಹೋದ್ವಿ ಅಂತಂದ್ರೆ ಅವರು ಸಹಿತ ಮನೆಯಿಂದ ಹೊರಗೆ ಮಾತಾಡ್ತಾ ಇದ್ದಾರೆ ಲಕ್ಷ್ಮಿ. ಅದಕ್ಕೋಸ್ಕರ ಈ ಸಮಾಜದಲ್ಲಿ ನಮ್ಮಂತ ಎಚ್ ಐ ವಿ ಸೋಂಕಿತರು ಬದುಕೋದಕ್ಕಿಂತ ಎಲ್ಲಾದ್ರೂ ಉರ್ಲಾಕೊಂಡ್ ಸತ್ತೋಗ್ಬಿಡೋದೇ ಮೇಲೆ, ಉರ್ಲಾಕೊಂಡ್ ಸತ್ತೋಗ್ಬಿಡೋದು ಮೇಲೆ.
ಯಾಕ್ರಿ ಹೀಗೆಲ್ಲ ಮಾತಾಡ್ತಿದ್ದೀರಾ? ಮನುಷ್ಯ ಅಂದ್ಮೇಲೆ ತಪ್ಪು ಮಾಡೋದು ಸಹಜ ಅಲ್ವಾ? ಅದು ಅಲ್ಲದೆ ಸಾವೇ ಎಲ್ಲದಕ್ಕೂ ಪರಿಹಾರನ ಹೇಳಿ.
ಎಚ್ಐವಿ ಏಡ್ಸ್ ಸೋಂಕು ತಗುಲಿರುವ ಬಗ್ಗೆ ಅನುಮಾನವಿದ್ದರೆ ತಕ್ಷಣ ಆರೋಗ್ಯ ಕೇಂದ್ರಗಳಿಗೆ ತೆರಳಿ ತಪಾಸಣೆ ಮಾಡಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಎಚ್ಐವಿ ಏಡ್ಸ್ ಮುಕ್ತ ಕರ್ನಾಟಕ ಮಾಡುವ ಉದ್ದೇಶದಿಂದ ಆರೋಗ್ಯ ಇಲಾಖೆ ಸಮಾರೋಪದ ಹಾದಿಯಲ್ಲಿ ಕೆಲಸ ಮಾಡುತ್ತಿದೆ. ಬೀದಿ ನಾಟಕ, ಇತರೆ ಮಾಧ್ಯಮಗಳ ಮೂಲಕ ಜನಜಾಗೃತಿ ಮೂಡಿಸಲಾಗುತ್ತಿದೆ. ಏಡ್ಸ್ ರೋಗಿಗಳ ಬಗ್ಗೆ ಅಪಹಾಸ್ಯ ಮಾಡುವ ಬದಲು ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳು ಅವರಲ್ಲಿ ಆತ್ಮಸ್ಥೈರ್ಯ ತುಂಬಬೇಕು ಹಾಗೂ ಎಚ್ಐವಿ ಏಡ್ಸ್ ಸೋಂಕಿತರ ಜೊತೆ ಪ್ರೀತಿಯನ್ನ ಹಂಚಿರಿ, ಎಚ್ಐವಿಯನ್ನ ತಡೆಗಟ್ಟಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಎಚ್ಐವಿ ಸೋಂಕಿತ ಆಪ್ತ ಸಮಾಲೋಚಕರು, ಐಸಿಟಿಸಿ ಕೇಂದ್ರ Bagepalli ಆರೋಗ್ಯ ಇಲಾಖೆ Narasimhamurthy, Anusha K S, Rajaiah, Nagaiah Swamy, Manjunath B S, B Vasanthakumari, Manjunath M C, Saifulla K, Siddesha J N ಹಾಗೂ ಸಾರ್ವಜನಿಕರು ಹಾಜರಿದ್ದರು.
ಅಲ್ಲಮ್ಮ, ಆ ಮಕ್ಕಳು ಏನು ಹೇಳಕ್ ಬರ್ತಾ ಇದ್ದಾರೆ ಕೇಳಿಸ್ಕೊಳ್ದಿದ್ರೆ ಸೊಸೆ ಮಗನ್ ಯಾಕೆ ಮನೆಯಿಂದ ಆಚೆ ಹಾಕ್ತಾ ಇದ್ದೀಯ ತಾಯಿ?
ಏನ್ ಹೇಳಿ ತಾಯಿ, ಈ ಏಡ್ಸ್ ಕಾಯಿಲೆ ಇರೋರು ನಮ್ಮ ಮನೆಗೆ ಇದ್ಬಿಟ್ರೆ ಆ ಕಾಯಿಲೆ ನಮ್ಗೂ ಬಂದ್ಬಿಡಕ್ಕಿಲ್ವಾ? ಊರ್ ಜನ ಏನಂದಾರಮ್ಮ?
ಇಲ್ಲ ತಾಯಿ, ನೀ ತಿಳ್ಕೊಂಡಿರೋ ಮಟ್ಟಿಗೆ ಅವ್ರು ಬಂದಿರೋದು ಏಡ್ಸ್ ಕಾಯಿಲೆ ಅಲ್ಲ, ಎಚ್ I V ಸೋಂಕು.
ಅಂದ್ರೆ ಎಚ್ I V ಅಂದ್ರೆ ಹ್ಯೂಮನ್ ಇಮ್ಯುನೋ ವೈರಸ್, ಏಡ್ಸ್ ಅಂದ್ರೆ human immuno deficiency syndrome virus. H I ವಿಗೂ ಏಡ್ಸ್ಗೂ ಬಹಳ ಅಂತರ ಇದೆ ತಾಯಿ. ನೋಡು, ನೀನ್ ಅನ್ಕೊಂಡಿರೋ ಮಟ್ಟಿಗೆ ಅವರು ನೀವು ಜೊತೆ ಒಂದೇ ಮನೇಲಿ ವಾಸ ಮಾಡೋದ್ರಿಂದಾಗ್ಲಿ, ಜೊತೆಲಿ ಕೂತ್ಕೊಂಡು ಊಟ ಮಾಡೋದ್ರಿಂದಾಗ್ಲಿ, ಹಾಗೆ ಒಂದೇ ಬಟ್ಟೆ ಧರಿಸೋದ್ರಿಂದಾಗ್ಲಿ, ಒಂದೇ ಶೌಚಾಲಯ ಬಳಸೋದ್ರಿಂದಾಗ್ಲಿ ಈ ಎಚ್ I V ಸೋಂಕು ಬರೋದಿಲ್ಲ. ಇದು ಬರೋದು ಕೇವಲ ನಾಲ್ಕು ಕಾರಣಗಳಿಂದ. ಒಂದು, ಅಸುರಕ್ಷಿತ ಲೈಂಗಿಕ ಕ್ರಿಯೆಯಿಂದ, ಮತ್ತೊಂದು ಪರೀಕ್ಷಿಸದೆ ಎಚ್ I V ವ್ಯಕ್ತಿಯಿಂದ ರಕ್ತವನ್ನ ಪಡೆದಾಗ, ಹಾಗೆ ಸೂಜಿಯಿಂದ ಹಲವಾರು ಜನಕ್ಕೆ ಹರಡೋ ಸಾಧ್ಯತೆ ಇದೆ. ಹಾಗೆ ಮತ್ತೊಂದು, ಎಚ್ I V ಸೋಂಕಿತ ತಾಯಿ ಗರ್ಭಿಣಿಯಾಗಿದ್ರೆ ಆ ತಾಯಿಗೂ ಕೂಡ ಬರೋ ಸಾಧ್ಯತೆ ಇದೆ.
ಪ್ರಪಂಚನೇ ಕಾಣಲಿರೋ ವಂಶ ಕುಡಿಗೊತ್ತಂತ ತಿಳ್ಕೊಂಡ್ರೆ ತಾಯಿ.
ಇಲ್ಲ, ಯಾಕಷ್ಟೊಂದು ಯೋಚನೆ ಮಾಡ್ತೀಯ ನೀನು? ಹೇಗೆ ಬರೋಕೆ ನಾಲ್ಕು ಕಾರಣಗಳಿದೆಯೋ ಹಾಗೆ ತಡೆಗಟ್ಟಕ್ಕೂ ನಾಲ್ಕು ಕಾರಣಗಳಿದೆ. ಹೆಣ್ಣಾಗ್ಲಿ ಗಂಡಾಗ್ಲಿ ಮದುವೆ ಆಗುವ ಮುನ್ನ ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಮದುವೆ ಆದ ನಂತರ ಒಬ್ಬ ಸಂಗಾತಿಯ ಜೊತೆಯಲ್ಲೇ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಬೇಕು. ಅನಿವಾರ್ಯ ಏನೋ ಅಂತ ಅಂದಾಗ ತಪ್ಪದೆ ಕಾಂಡಮನ್ನು ಬಳಸಬೇಕು, ಅದನ್ನ ನಿರಂತರ ಅಲ್ಲ. ಹಾಗೆ ರಕ್ತವನ್ನ ಕೊಡುವಾಗೆ ಆಗ್ಲಿ ಪಡೆದುಕೊಳ್ಳುವಾಗ್ಲಿ ಪರೀಕ್ಷೆ ಮಾಡಿ ತೆಗೆದುಕೊಂಡ್ರೆ ರಕ್ತದ ಮುಖಾಂತರ ಬರುವ ಎಚ್ I V ಸೋಂಕನ್ನು ಕೂಡ ನಾವು ತಡೆಗಟ್ಟಬಹುದು. ಹಾಗೆ ಹಿಂದೆ ಏನಾಗ್ತಿತ್ತು ಅಂದ್ರೆ ಸೂಜಿ ಮುಖಾಂತರ ಹರಡ್ತದೆ ಅನ್ನೋ ನಂಬಿಕೆ ಇತ್ತು. ಆದ್ರೆ ಈಗ ಹಾಗೆ ಏನಾಗ್ತಿತ್ತು, ಎಚ್ I V ಒಬ್ಬ ವ್ಯಕ್ತಿಗೆ ಚುಚ್ಚಿದ ಸೂಜಿಯನ್ನು ಮತ್ತೊಬ್ಬರಿಗೆ ಕಾಯಿಸಿ ಚುಚ್ಚುತ್ತಾ ಇತ್ತು. ಆದ್ರೆ ಈಗ ಹಂಗಿಲ್ಲ. ಪ್ರತಿ ಆಸ್ಪತ್ರೆಯಲ್ಲೂ ಕೂಡ ಡಿಸ್ಪೋಸಿಬಲ್ ಸಿರಂಜ್ ಅಂತ ಇದೆ. ಒಬ್ಬರಿಗೆ ಚುಚ್ಚುದನ್ನ ಬಿಸಾಡ್ತಾರೆ, ಮತ್ತೆ ಹೊಸ ಸೂಜಿಯನ್ನ ಹಾಕ್ತಾರೆ. ಆದ್ರೆ ಏನಾಗ್ತದೆ ಇವತ್ತು, ಇಂಥ ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಮೂವತ್ತೈದು ವರ್ಷ ಇರ್ತಕ್ಕಂಥ ಯುವಕರಲ್ಲಿ ಹೆಚ್ಚು ಮದದಲ್ಲಿ ಕುಡಿದ ಅಮಲಿನಲ್ಲಿ ಅವ್ರು ಏನ್ ಮಾಡ್ತಾ ಇದ್ರೆ ಡ್ರಗ್ಸ್ ಅನ್ನ ಒಂದೇ ಸಿರಂಜಲ್ಲಿ ಚುಚ್ಕೊಂಡು ಹಲವಾರು ಜನ ಚುಚ್ಕೊಳ್ತಾ ಇದ್ದಾರೆ. ಚುಚ್ಕೊಳ್ಳೋದ್ರಿಂದ ಒಬ್ಬರಿಂದ ಒಬ್ರಿಗೆ ಹರಡ್ತಾ ಇದೆ. ಆದ್ರೆ ಅದನ್ನ ತಡೆಗಟ್ಟಿದ್ರೆ ನಾವು ಎಚ್ I V ಅನ್ನ ಹೋಗಲಾಡಿಸಬಹುದು. ಹಾಗೆ ಇಂಥ ತಾಯಿಯನ್ನ, ಅಂದ್ರೆ ಎಚ್ I V ಸೋಂಕಿತ ಗರ್ಭಿಣಿ ತಾಯಿಯನ್ನ ತಪ್ಪದೆ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆ ಮಾಡಿಸೋದಾದ್ರೆ ಹೆರಿಗೆ ಸಂದರ್ಭದಲ್ಲಿ ತಕ್ಷಣ ಆ ತಾಯಿಗೆ ನೆರಪಿನ ಎಂಬ ಮಾತ್ರೆಯನ್ನ ಕೊಡ್ತಾರೆ. ಮಗುವಿಗೆ ಜನಿಸಿದ ತಕ್ಷಣ ನೆರಪಿನ ಎಂಬ ದ್ರಾವಣವನ್ನ ಬಾಯಿಗೆ ಹಾಕ್ತಾರೆ. ಎಚ್ I V ಮುಕ್ತ ಮಗುವನ್ನ ಈ ಸಮಾಜಕ್ಕೆ ನೀಡ್ತಾರೆ. ಇವ್ರು ಇಷ್ಟೆಲ್ಲ ಹೇಳಿದ್ರು ಮತ್ತೆ ನೀವು ಆದ್ರು ಅಂತೇಳಿ ಮತ್ತೆ ಅವನೇನಾದ್ರು ಮನೆಯಿಂದ ಆಚೆಗೆ ಹಾಕಿದ್ರೆ ಸೋಂಕಿತರಿಗೆ ಅಂತ ಎರಡ್ ಸಾವಿರದ ಹದಿನೇಳನೇ ಕಾಯ್ದೆ ಅಡಿನಲ್ಲಿ ಒಂಬಡ್ಸ್ಮನ್ ಕಾಯ್ದೆ ಅಂತ ಬಂದಿದೆ. ಆ ಕಾಯ್ದೆ ಅಡಿನಲ್ಲಿ ಇಬ್ರು ಹೋಗಿ ದೂರ್ ಸಲ್ಲಿಸಿದ್ರು ಅಂತಂದ್ರೆ ನೀವಿಬ್ರು ಅಂದ್ರೆ ನಿಮ್ ಗಂಡ ನೀವು, ಹಾಗೆ ಅವ್ನ ಯಾರು ನಿಂದನೆ ಮಾಡ್ತಾರೆ ಅವರೆಲ್ರಿಗೂ ಎರಡು ವರ್ಷ ಜೈಲ್ ಶಿಕ್ಷೆ, ಎರಡು ಲಕ್ಷ ದಂಡ ಇದೆ.
ನನ್ ಸೊಸೆ ನನ್ ಮನೆಯಿಂದ ಆಚೆ ಹಾಕಲ್ಲ.
ನೋಡಿ ತಾಯಿ, ನಾವು ದೂರ ಇಡಬೇಕಾಗಿರೋದು ಎಚ್ I V ಸೋಂಕನ್ನ, ಎಚ್ I V ಸೋಂಕಿತರನ್ನ ಅಲ್ಲ. ಹಾಗಾಗಿ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಹಾಗೆ ಹೆರಿಗೆ ಸಂದರ್ಭದಲ್ಲಿ ಆ ತಾಯಿಯನ್ನು ನೀವು ತಪ್ಪದೆ ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಬರ್ಬೇಕು, ಆಯ್ತಲ್ಲ? ನನ್ಗೆ ಅಲ್ಲಿ ನರಸಿಂಹಮೂರ್ತಿ ಸರ್ ಒಂದು ಸಭೆ ಕರೆದಿದ್ದಾರೆ, ಬರ್ತೀನಿ. ಏನು ಬೇಡಿ, ಏನು ಬೇಡಿ, ಬರ್ತೀನಿ. ತುಂಬಿದ ಬಸೂರಿಗೆ ಬಂತಲ್ಲೋ ಬ್ಯಾನೆಯೋ,
ಏನಾಯ್ತಮ್ಮ, ಏನಾಯ್ತು? ಓ, ಹೆರಿಗೆ ನೋವು ಬಂದ್ಬಿಡೋದಲ್ಲಪ್ಪ, ಇವನ್ ಬೇರೆ ಎಲ್ಲ ಹೋಗ್ಬಿಟ್ಟವನೆ. ಲೇ ಮಗ, ಎಲ್ಲಿದ್ದಲ್ಲ?
ಹೇಳವ.
ನೀನ್ ಹೆಂಡ್ರಿಗೆ ಹೆರಿಗೆ ನೋವು ಬಂದಂತ ಸರ್ಕಾರಿ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು.
ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡು, ಗೌರ್ಮೆಂಟ್ ಆಸ್ಪತ್ರೆಗೆ ಬಾಬಾ.
ನಡೆಯವ್ವ, ಬಾ, ಬಾ, ಬಾ.
ನೆತ್ತಿಯ ನೀರೊಡೆಯಿತು, ಎರಡಾಯಿತು ಜೀವ. ನೆತ್ತಿಯ ನೀರೊಡೆಯಿತು, ಎರಡಾಯಿತು ಜೀವ. ನಗು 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 ನಗು, ಅಳು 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 ಅಳು, ನಗು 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 ನಗು, ಅಳು ಅಳು. ಅಮ್ಮ! ಜೋ ಜೋ ಕಂದ, ಜೋ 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 ಲಾಲಿ ಜೋ ಜೋ.